ಇನ್ನೇನಜ್ಜಿ ಸಮಾಚಾರ?
ಹಾಂ, ಹ್ಞೂ ಆಯ್ತಮ್ಮ ಊಟ. ನಿಂದು ಊಟ ಆಯ್ತಾ?
ಹ್ಞೂ ಆತಾತು, ತಿನ್ನಿನಿ ಊಟ. ನಮ್ಮ ಲಮ್ಮನ್ನ ಕೋಕ ಬನ್ನಿನೆ.
ಹಾಂ.
ನಮ್ಮ ಲಮ್ಮನ.
ಓ ಲಮ್ಮುನಾ? ಹ್ಞೂ ಸರಿ, ಕೂಗು ಕೂಗು.
ಲೇಲಮ್ಮ, ಲೇಲಮ್ಮ.
ಲಮ್ಮ ಲಮ್ಮ ಅಂದರೆ ಏನು? ನಮ್ಮ ಕಡೆ ಎಮ್ಮೆ ಅಂತಾರೆ ಲಮ್ಮ ಅಂದರೆ. ಎಮ್ಮೆನ ಯಾಕೆ ಕೂಗ್ತಾಳೆ? ಓ ಎಮ್ಮೆ ನೋಡಮ್ಮ ಎಷ್ಟು ಚೆನ್ನಾಗಿ ಸಾಕೊಂಡವಳೆ. ಅದು ಬಾ ಅಂದರೆ ಬರ್ತದೆ, ಹೋಗು ಅಂದರೆ ಓದ್ತದೇನೋ ಅದಕ್ಕೆ. ಹ್ಞೂ ಬುದ್ಧಿವಂತಲೆ ಹುಡುಗಿ.
ಬರಲ್ಲ. ಹ್ಞೂ ನಾವು ಚಿಕ್ಕಬ್ಬ ನಮ್ಮ ಲಮ್ಮಂತ ಬರಲ್ಲ.
ಅಯ್ಯೋ ಕೂಗು, ಇಲ್ಲಾಂದರೆ ಒಂದು ಕೋಲ್ ಎತ್ಕೊಂಡು ಸರಿಯಾಗಿ ಎರಡು ಬಿಡಬೇಕು ಮೌ. ಇಲ್ಲಾಂದರೆ ಹೇಳದ್ ಮಾತು ಕೇಳಲ್ಲ ಶರ್ಮ ಮಂದ.
ಹೌದೇ? ತೋಳಕಂಡು ಎಲ್ದು ಬಿಟ್ರೆ?
ಹೇಳ್ದ ಮಾತು ಕೇಳ್ತಾರೆ. ಹ್ಞೂ ನಾನು ಹಂಗೆ ಮಾಡ್ತಾ ಇದ್ದಿದ್ದು ಮುಂಚೆ ನಮ್ಮೂರಾಗಿದ್ದಾಗ.
ಓ ಆತಾ, ಚಳಿ ಇಡು, ಅಲ್ಲೊಂದು ತೋಲ್ ಬಿಡ. ಏಕ ಮಚ್ಚಿನಿ.
ಹ್ಞೂ ಎತ್ಕೊಂಬ ಹೋಗು, ಹುಷಾರು. ಅಲ್ಲೇ ಒಂದು ಸಣ್ಣ ಕೋಲ್ ಎತ್ಕೊಂಬಮ್ಮ ಸಾಕು.
ಏಕ ಮಚ್ಚಾಯಿನಿ, ಏಕ ಮಚ್ಚಾಯಿನಿ.
ಲೇ ಸರಸ್ವತಿ.
ಆ ಬಾ.
ಅಯ್ಯೋ ಯಾಕಮ್ಮ ನಿಮ್ಮ ಅಮ್ಮನ್ಗೆ ಹಾಕ್ಬಿಟ್ಟೆ ಏಟು?
ಇವಳೇ ನಮ್ಮ ಲಮ್ಮನ.
ಲಮ್ಮನ?
ಹ್ಞೂ ಇವಳೇ ನಮ್ಮ ಲಮ್ಮನ ಅಂತುದೆ.
ಓ ಅಮ್ಮ ಅನ್ನೋದು ಲಮ್ಮ ಅನ್ನೋದಾ? ಓ ಸರಮ್ಮ ಸರಿ ಸರಿ. ಹ್ಞೂ ಹ್ಞೂ ಅಲ್ಲಲ್ಲೇ ತಲೆಗೆ ಹಾಕ್ಲೆ ಕೋಲ ಹೋಯ್ತಿದ್ ನೀನು?
ನೀನೊಂದು ಎಮ್ಮೆ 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 ಇದ್ದಂದೆ ತೂಚತನ ಬರಲ್ಲ, ಅದಕ್ಕೆ ಒಂದು ಹಾಕಿದ್ ನಿಂತ. ಹ್ಞೂ ಇವಾಗ ಬಂದಿದೆ ಚಪಾತಿ ಏನು ಅಂತ.
ಓ ಈ ಹುಡುಗಿ ಮಾತಿಗೆ ಅರ್ಥ ಮಾಡ್ಕೊಬೇಕಮ್ಮ, ಇಲ್ಲಾಂದ್ರೆ ಅಷ್ಟೇ ಎಡವಟ್ಟುಗಳಾಗೋಗ್ಬಿಡ್ತವೆ. ಏನೇನೆ?
ಲೇಲಮ್ಮ, ನಾಳೆ ಕಾರುಣ್ಯನ ನೋಡಕ ಎಮ್ಮು ಎಲ್ಲು ಎ ಒಬ್ಳು ಬರ್ತಾವಳೆ.
ಹಂಗಂದ್ರೆ ಏನೇ?
ಏ ಹೇಳ ನಂತಂದತ್ತು ನಗು ಎಲ್ಲಿರೋದು, ನೀನು ಬಡಕಂತೆ. ಹ್ಞೂ ತಾಡುನ್ಯ ಏನು ಹೇಳಿಲ್ಲ, ಅಂಚಿನ ಕಕೊಂಡು ಬಾ ಅಂತ ಹೇಳಿಲ್ಲ. ಎಮ್ಮು ಎಲ್ಲು ಎ ಅವಳು ಬರ್ತಾಳೆ, ನೀನು ಬಡಕಂತೆ.
ಕಾರು ನೀನು ಅವ್ರು ಕೊಟ್ಟು ಮದುವೆ ಮಾಡ್ತಾ ಇದ್ದೀರಾ ನೀವು?
ಹ್ಞೂ ನಂಗ ಅಣ್ಣ ಹೇಳವನಮ್ಮ. ಹ್ಞೂ ಎಮ್ಮು ಎಲ್ಲು ಎ ಅವಳ್ಗ ಕೊಟ್ಟು ಮದುವೆ ಮಾಡೋದು ಅಂತ. ಅವಳು ಹೇಳವಳೆ ನಾನು ಮದುವೆ ಹಚ್ಚಿನಿ ಅಂತ.
ಅದಂಗೆ ನಿನ್ನ ಮಗಳು ಮದುವೆ ಆಗ್ಬಿಡ್ತಾಳೆ, ನಾನು ನೋಡ್ತೀನಿ ಅದಂಗೆ ಮದುವೆ ಆಗ್ತಾಳೆ ಅಂತ. ಓಹ್ ಬಲವಾದಳು ನೋಡಿ ನಿನ್ನ ಮಗಳು. ರಾಮನ್ನ ಮದುವೆ ಆಗ್ತೀನಿ ಅಂತ ಕುಣಿದ್ಬಿಟ್ಟು ಇವಾಗ ರಾಮನ್ ಬೇಡ ಅವ್ನು ಯಾವನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾವಳ.
ಹೇಳಮ್ಮ, ಅವನು ಅಮೆರಿಕನಾಗ ಅವನಂತೆ ಮೊದಲು. ಇವಾಗ ಎಮ್ಮು ಎಲ್ಲು ಎ ಬಡೋದು ನೋಕನೋಗಿ ಆಮೇಲೆ ಅವನು ಬಡೋದು. ಹ್ಞೂ ಏಪೆನಾಗ ಅದಕ್ಕೆ ತಾಡುನ್ಯ ಒಪ್ಕೊನವಳೆ ಮದುವೆ ಮಾಕಂಚಿನಿ ಅಂತ. ನೋಡಲ್ಲಮ್ಮ, ನೀನು ಕಲ್ಲೀರ ಬಂದಿರೋ ಅಲ್ಲಿ ತುತಂದಿರೋ ಆತ. ನನ್ಗೆ ಅಣ್ಣ ಹೇಳವನೆ ನಿಮ್ಮ ಅಮ್ಮನ ಕೈಯಲ್ಲೂ ಅಂತ. ಹಾ ನೀನ್ ಬಂದು ಅಲ್ಲಿ ಕುಕೊಂಡಿದ್ದು ಎದ್ದು ಬಾ ಆತಾ.
ಇದೆಂತ ಮೋಸನೇ? ಹಾ ನನ್ನ ಮೊಮ್ಮಗನ್ ಕೊಡ್ತೀನಿ ಮಗಳನ್ನ ಅಂತ ಹೇಳ್ಬಿಟ್ಟು ಇದೆಂತ ಮೋಸ ಮಾಡ್ತಾ ಇರೋದು ನೀನು?
ಏನೋ ತಾಡುನ್ಯನ ಹೇಳಿರೋದು, ಹೇಳಿದೀನಿ.
ನೀನು ಬಾ, ನೀನು ಮನೆ ಹತ್ರ.
ಲೇ ಸಾವಿತ್ರಿ, ಸಾವಿತ್ರಿ.
ಸಾವಿತ್ರಿ ಹತ್ತಿದೇನು ಬಡಕ?
ಏನತ್ತೆ?
ಸಾವಿತ್ರಿ ಹತ್ತಿದೆ ಬಾಯ್ಲೆ. ನಾಳೆ ತಾಡು ನೇನ ನೋಡಕ ಎಮ್ಮು ಎಲ್ಲು ಎ. ಹ್ಞೂ, ಅವಳು ಬತ್ತಾವಡೆ, ಅದಕ್ಕೆ ನೀವು ಬಡೆಯಕಂತೆ ಮನೆಕ. ತಾಡು ನಾನು ಎಲ್ಲಿಲು, ಅವಳ ಅಪ್ಪನು ಎಲ್ಲಿನು. ಹ್ಞೂ, ಬಡೆಯಕಂತೆ ನೀವು. ಬತ್ತಾವಡೆ.
ಕಾರುಣ್ಯ ಹೇಳ್ತಿದ್ಲಾ?
ಹ್ಞೂ, ಅವಳೇ ಎಲ್ಲಿರೋದು. ಹ್ಞೂ, ಅವಳೇ ಎಲ್ಲಿದ್ದು, ನೀವು ಬಡೆಯಕಂತೆ. ಹ್ಞೂ.
ಏನು ಹೇಳ್ತಾ ಸರಸ್ವತಿ?
ಏನ್ ಹೇಳ್ತಾ ಇದ್ದೀನಿ ಅನ್ನಿಡೆ, ಎಮ್ಮು ಎಲ್ಲು ಎ ಅವಳು ಬತ್ತಾಡಂತೆ, ಅವಾಗ ನೀವು ಬಳೆಯಕಂತೆ.
ಅದಲ್ಲ ಸರಸ್ವತಿ, ಅಲ್ಲ ರಾಮುಕ ಕಾರುಣ್ಯಕ ಮದುವೆ ಅಂತ ನಾವು ಅನ್ಕೊಂಡಿದ್ದೀವಿ ತಾನೆ, ಇವಾಗ ಹಿಂಗೆ ಅಂತಂದ್ರೆ ಹೆಂಗೆ?
ಅದೇಣ ಅದೇಣ ನಂಗೆ ಗೊತ್ತಿಲ್ಲ ಆಗ್ತಿದೆ, ನೀನು ಬಡೆಯಕಂತೆ. ಇಬ್ರು ಬಡಂಗಿದೆ ಬನ್ನಿಡಿ. ನಮ್ಮ ಲಮ್ಮನ ಕೂಗು ಅಂತ ಹೇಳಿರೋ, ನಮ್ಮ ಲಮ್ಮನ ನಿನ್ನ ಕೂಗು ಅಂದ್ಮೇಲೆ ನೀನು ನಮ್ಮ ಲಮ್ಮನು ಇಬ್ರು ಬನ್ನಿರಿ.
ಎಲ್ಲ ನಿಮ್ಮ ಯಜಮಾನು?
ಅವನ ಮನೆಗ ಲೇಲಮ್ಮ ಇವಾಗ ತೋಮಾಡೋದ್ರಿಂದ ತೆತ್ತಕ ಹೋಗ್ತಾನೆ. ಹ್ಞೂ, ಲಪ್ಪನ್ ತೆತ್ತದ ಹೊತ್ತವನೆ.
ಗೊತ್ತಿತ್ಲೆ ನಿಮ್ಮ ಅಪ್ಪನ ಒಳಗೊಳಗೆ ಈ ಕುಚಾಷ್ಟ ಮಾಡ್ತಾನೆ ಅಂತ.
ಅಯ್ಯೋ, ತುತ್ತಲಿ ಕಲ್ಲಿರಿದೆ, ತಿಂದು ತಿಂದು ತಮ್ಮಳ ನನ್ನ ಬರ್ತದೆ ಎಲ್ಲನ ಹೊತ್ತಲ್ಲಿ. ಇವಾಗ ಚೆನ್ನಾಗಿ ನೋಡ್ಕಂತಾನೆ.
ಸರಿ ನಡಿ, ಮನೆ ಹತ್ರಕ್ಕೆ ಬರ್ಬೇಕು, ನಿಮ್ಮ ಯಜಮಾನ ಹತ್ರ ಮಾತಾಡ್ಬೇಕು.
ನೋಡಿ ಮಾತಾಡು, ನಾನೇನ್ ಬೇರೆ ಅಂತ ಹೇಳಿನಾ?
ಸರಸ್ವತಿ, ಕಾರುಣ್ಯನು ರಾಮುಕ ಮದುವೆ ಅಂತ ಹೇಳಿತ್ತಾನೆ, ಇವಾಗ ಯಾಕೆ ಕಾರುಣ್ಯ ಹಂಗೆ ಹೇಳ್ತಾ ಇರೋದು?
ಅದೇ ನಂಗೆ ಗೊತ್ತಿಲ್ಲ, ನಾನು ಬೈನಿ ಅವಳನ್ನ, ಯಾಕೆ ಹಿಂದೆಲ್ಲ ಮಾತಾಡಿ ನಾವು ನಮ್ಮ ಮದ್ವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಅಂತ. ನೀನು ಅಮ್ಮ, ನೀನು ನೀನು ಸುಮ್ಮನೆ ಅಂತ ಹೇಳಿ ಅವಳು ನಂಕ.
ಹೌದಾ, ಸರಿ ಮನೆ ಹತ್ರಕ್ಕೆ ಹೋದ್ರೆ ಸಾವಿತ್ರಮ್ಮನ ಕೂಗ್ತಾಳೆ ಅಂತ ಹೇಳ್ತೀಯಾ?
ಹ್ಞೂ ಸರಿ, ಹೇಳ್ತೀನಿ ಬಿರತ್ತದೆ.
ಇದು ಯಾಕಮ್ಮ ಈ ಹುಡುಗಿ ಹಿಂಗೆ ಮಾತಾಡ್ತಾಳೆ? ನಮ್ಮ ಯಜಮಾನ್ರು ಈ ಹುಡುಗಿ ಹಿಂಗೇನಮ್ಮ? ಅಲ್ಲಮ್ಮ, ನಿಮ್ಮ ಅತ್ತೆ ನಿಮ್ಮ ಮಾವನು ಚೆನ್ನಾಗೇ ಅವರಲ್ಲ, ಯಾಕೆ ಹಿಂಗೆ? ಏನು ನಂಗೆ ತಿಳಿದು. ಇವರು ನಿಮ್ಮ ಅತ್ತೆ ನಿಮ್ಮ ಮಾವನ ಮಕ್ಳೇ ತಾನೇ ಇವ್ರ? ಹ್ಞೂ, ನಮ್ಮ ಮಾವನ್ಗೆ ಇಬ್ಬರೇನು ತಿಕ್ಲು. ಏನೋ ಅಮ್ಮ ಇವ್ರ ಮಕ್ಳೇ ಅಂತೀಯಾ? ಅದಕ್ಕಮ್ಮ ಅಷ್ಟೊಂದು ಮಾಡುವಾಗ ಕೇಳ್ತಾ ಇದ್ದೀರಿ? ಇವ್ರ ಮಕ್ಳೇ ಸುಮ್ಮನೆ ಕೇಳೋದ್ನಮ್ಮ, ಯಾಕಂದರೆ ನಿಮ್ಮ ಅತ್ತೆ ನಿಮ್ಮ ಮಾವನು ಇಬ್ಬರು ಚೆನ್ನಾಗೇ ಮಾತಾಡ್ತಾರೆ, ಯಾಕೆ ಹಿಂಗಾಯ್ತು ಅಂತ, ನಾಗದೋಷ ಅದು ಇದು ಆಯ್ತೇನೋ ಅಂತ. ಇಲ್ಲಮ್ಮ, ನಮ್ಮ ಮಾವನು ನಾಗರಾವ್ ದೇವಸ್ಥಾನನೇ ಕಟ್ಸೋರಲ್ಲೇ ನಮ್ಮ ತೋಟಗಳ ಹತ್ರ. ಓ ಹೌದಾ, ಸರಿಯಮ್ಮ ಆಯಿತು. ಯಾಕಮ್ಮ ಸಾವಿತ್ರಮ್ಮ? ಅದೇ ಈ ನಮ್ಮ ಸರಸ್ವತಮ್ಮನ ಮಗಳು ನನ್ನ ಮಗನ ರಾಮವನಲ್ಲ, ಅವರಿಬ್ರಿಗೂ ಮದುವೆ ಅಂತ ಅನ್ಕೊಂಡಿದ್ದಿದ್ದು. ಯಾಕೋ ಇವಾಗ ಏನೇನೋ ಹೇಳ್ತಾಳೆ, ಏನು ದಿಕ್ಕೆ ತೋರಿಸ್ತಾ ಇಲ್ಲ ನಂಗೆ. ಇದೇ ಟೈಮಿಗೆ ನಮ್ಮ ಮಾವನು ಬೇರೆ ಊರಾಗಿಲ್ಲ. ಅಯ್ಯೋ ಅದಕ್ಕೆಲ್ಲ ಯಾಕೆ ದಿಗ್ಲು ಬೀಳ್ತೀಯ ಬಿಡಮ್ಮ. ಒಂದು ಹೆಣ್ಣು ಒಂದು ಹಸು ಇದ್ದು ಮನೆಕ ಬಂದು ಹೋಗೋರು ಎಷ್ಟು ಜನ, ಏನು ಬಂದು ಹೋದೋರ್ಕೆಲ್ಲ ಆಗ್ಬಿಡ್ತದಾ? ಹಾಂ ಹಂಗಂತೀಯಾ? ಹ್ಞೂ, ಒಂದು ಹೆಣ್ಣು ಒಂದು ಹಸುವು ಇದ್ದು ಜಾಗಕ್ಕೆ ಬರೋರು ಹೋಗೋರು ಎಷ್ಟು ಜನ, ಅದಕ್ಕೆ ಯಾಕೆ ಹಂಗೆ ದಿಗ್ಲು ಬೀಳ್ತೀಯ? ಸುಮ್ಮನೆ ದಿಗ್ಲು ಬೀಳ್ಬೇಡ. ಅವ್ರ ಹಣೆನಾಗ ಬರ್ದಿದ್ರೆ ಹಾಗೆ ಆಗ್ತದೆ. ಅವ್ರ ಹಣೆ ಬರೋ ಅಳ್ಸೋಕೆ ನಾವ್ಯಾರು ನರಮನುಷ್ಯರು? ಆ ಭಗವಂತನ ಕೈಲೇ ಬರ್ದಿರೋ ಹಣೆ ಬರೋ ಅಳ್ಸೋಕ್ಕಾಗಲ್ಲಂತೆ, ಇನ್ನು ನಾವು ಯಾರಮ್ಮ ನರಮನುಷ್ಯರು? ಹಾಂ, ಇಷ್ಟು ವರ್ಷಗಳಿಂದ ಸುಮಾರೊಂದು ಹ್ಞೂ, ನನ್ನ ಮಗನು 5 ವರ್ಷದ ಮಗುವಮ್ಮ. ನಾವು ಊರು ಬಿಟ್ಟು ಬಂದಾಗ ಒಂದು 20-24 ವರ್ಷದಿಂದ ನಾನು ಕಾಡಾಗಿ ಬಿದ್ದೋಳು. ಇವತ್ತು ಇಲ್ಲಿಗೆ ಬಂದಿದ್ದೀನಿ ಅಂತಂದರೆ ನನ್ನ ಹಣೆ ಬರೋನೇ ತಾನೇ ಅದೆಲ್ಲನೂ. ಹಾಂ, ನೀನೇನು ಭಯ ಪಡಬೇಡ, ಹೋಗು. ಆತದ ಹೋಗಮ್ಮ, ನಿನ್ನ ಮಗನ ಮಗ ಕಳೆ ಬರೋದು ಚೆನ್ನಾಗದೆ. ಓ, ಏನು ಮಾಡೋದಮ್ಮ, ನಮ್ಮ ಚಿಕ್ಕ ಮಗನ ಮದುವೆ ಬೇರೆ ಮಾಡಬೇಕು. ಅವನು ಪೊಲೀಸು ಪಾಪ, ಅವ್ನಿಗೆ ಅಡುಗೆ ಮಾಡಿಕೋರಿಲ್ಲ, ಏನು ಮಾಡಬೇಕು ತಿಳಿತಾ ಇಲ್ಲ. ಹೌದೇನೋ, ಇನ್ನೂ ಮದುವೆ ಇಲ್ಲ ನಮ್ಮ ಹಂಗಾದ್ರೆ? ಇಲ್ಲಮ್ಮ. ಅಯ್ಯೋ ಪಾಪ. ನಾಳೆ MLA ಅವ್ರು ಬಂದಾಗ ಹೆಂಗೆ ಅವ್ರನ್ನ ಸ್ವಾಗತ ಮಾಡಬೇಕು? ಯಾಕಂದ್ರೆ MLA ಮುಂದೆ ಆಗೋರು. ಹ್ಞೂ, ಅವ್ರನ್ನ ನಮ್ಮ ಮನೆಗೆ ಬಂದಾಗ ಗೌರವದಿಂದ ಕಾಣಬೇಕು. ಓ ಸರ್ ಬನ್ನಿರಿ ಬನ್ನಿರಿ ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಏ ಹಿಂಗೆ ಚೆನ್ನಾಗಿರಲ್ಲ. ಹ್ಞೂ, ಹಿಂಗೆ ಸ್ವಾಗತ ಮಾಡಬೇಕು. ಏ ತಲೆ ಎತ್ತಬೇಕು. ಓ ಸರ್ ಬನ್ನಿ ಸರ್, ಬನ್ನಿ ಬನ್ನಿ. ಹ್ಞೂ ಬನ್ನಿ ಸರ್ ಬನ್ನಿ. ಹ್ಞೂ ಬನ್ನಿ ಸರ್ ಬನ್ನಿ ಬನ್ನಿ. ಹ್ಞೂ ಬನ್ನಿ ಬನ್ನಿ. ಹ್ಞೂ, ಇದೇನಿದು ಪೆನ್ ಇಟ್ಕೊಂಬಿಟ್ಟಲ್ಲ, ಎದಕ್ಕೆ ಆಗ್ತಾ ಇಲ್ಲ ನಂಗೆ? ಹಾಂ, ಅಯ್ಯೋ ಏನಾಯ್ತಪ್ಪ ಈ ಪೆನ್ನಿಕ? ಹಾಂ, ಆಯಪ್ಪನ welcome ಮಾಡೋಕೆ ಹೋಗಿ ನಾನೇ ಗುಳ್ಕನ್ ಆಗೋದ್ನಲ್ಲ. ಸರಸ್ವತಿ ಸರಸ್ವತಿ, ಅಯ್ಯಮ್ಮ ಇದೇನು ಬೆನ್ನು ಹಿಂಗೆ ಇಟ್ಕೊಂಬಿಟ್ಟು? ನಿಧಾನವಾಗಿ ರೋಸ್ಟ್ ಬೊಕ್ಕಿತೀನಿ ತಡಿ. ಹಾಂ, ಇವಾಗ ಸಡನ್ಗೆ ಹೇಳ್ತೀನಿ. ಅಯ್ಯಯ್ಯೋ ಹೋಯ್ತಲ್ಲಪ್ಪ ನನ್ನ ನಡುವು. ಸರಸ್ವತಿ ಸರಸ್ವತಿ,
ಅಯ್ಯೋ ಅಯ್ಯೋ ಅಯ್ಯೋ, ಬುಡ್ತೋ ಅಂತಾನಮ್ಮ, ಬುಡ್ತೋ ಅಂತಾನೆ. ಚಪಾತಿ ಚಪಾತಿ ಅಂತ ಬರ್ತಾ ನೀರೋ ಮುಂದೆ ಮತ್ತನೆ. ಇದೇ ಹಿಂಗೆ ಬಿದ್ದೋಗಿದ್ದೆ, ಏನಾಯ್ತು?
ಸರಸ್ವತಿ ಸರಸ್ವತಿ, ನನಗೆ ಎತ್ತು ಬಾ ಸರಸ್ವತಿ.
ಅರೆ ಎತ್ತಂತ ಪಡತ್ತಿತಿ ಏನ ಹೋಗ್ಬಿಟ್ಟೆ ನಿಂಕ? ನಾಳೆ ಎಮ್ಮು ಎಲ್ಲು ಏ ಬತಣ ಯಪ್ಪನ. ಓ, ನೀನ್ ಹಿಂಗೆ ಬಿದ ಬಿದ್ರೆ ಎಂದೆ? ಹಾ?
ಸರಸ್ವತಿ ಬೆನ್ನು ಹಿಡ್ಕೊಂಬಿಟ್ಟಿದ್ದು ಬಾ ಸರಸ್ವತಿ.
ಬೆನ್ನಿರ್ತಾನ ತತ್ತ ಏನ್ ಮಾರಿದ್ಯೋ ಏನಗ್ಗು? ಅಯ್ಯೋ, ಇವನು ಹತ್ತಿಡೋಗ ಹೋಗಮ್ಮ, ಇವೊಂದು ಒಂದೊಂದಳನಂತ.
ಇದಾಕ್ಲೆ?
ಅದೇನ್ ಪಿರಿಯ ಯಾಕೆ ತತ್ತಿದೆ ಹೇಳ್ತ?
ಅತ್ತೆ. ಏನಪ್ಪ ಅಳಿಮಯ್ಯ? ಅತ್ತೆ ನಿಧಾನಗಂಗೆ ಎತ್ತೆ, ಸೋಫಾ ಮೇಲೆ ಮಲಗ್ಸಿರತ್ತೆ, ಯಾಕೋ ಬೆನ್ನು ಹಿಡ್ಕೊಂಬಿಟ್ಟದತ್ತೆ. ಏನ್ ಸಾಧನೆ ಮಾಡಕ್ ಹೋಗಿದ್ದೆ? ಯಾವ ಬೆಟ್ಟನ ಕೊಟ್ಟು ಗುಟ್ಟ ಮಾಡಕ್ ಹೋಗಿದ್ದೆ? ಹಾ? ಅಯ್ಯೋ ಅತ್ತೆ, ನೀನು ಮಲಗ್ಸತ್ತೆ, ಆಮೇಲೆ ಹೇಳ್ತೀನಿ. ಸರಸ್ವತಿ.
ತೇತಾದೆ ತೇತಾದೆ. ಏನ್ ಮಾಡಕ್ ಹೋಗಿ ನರುವಿ ಕಮ್ಮತ್ತೆ? ಏನ್ ಕಾಮತಡ ನಿಂದ?
ಅಯ್ಯೋ ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತು ಬಾ ಸರಸ್ವತಿ.
ಲೇಳಮ್ಮ ಇರ್ಕಲೆ ಇರ್ಕ, ಇನ್ನೇಮ ಚೇಕ ನನ್ನನ ಬರ ನಿನ್ನನ ಬರ ತಡಿಲ್ಲ ಇಕ್ಕ.
ಅಲ್ಲಲೇ ರಘು, ರಾಮುಕ ಕಾರುಣ್ಯನ ಕೊಟ್ಟು ಮದುವೆ ಮಾಡೋದು ಅಂತ ಹೇಳಿರುತ್ತಾನೆ, ಇವಾಗೇನಕ್ಕ ಯಾರೋ ಬಂದು ನೋಡ್ಕೊಂಡು ಹೋಗ್ತಾವ್ರಂತೆ? ಹಾ? ಅಲ್ಲ, ಏನ್ ಬುದ್ಧಿ ಕಲ್ತಿದ್ಯಾ ನೀನು? ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಏನ್ ಬುದ್ಧಿ ಕಲ್ಸವ್ರ ನಿಂಕ? ಹುಟ್ಟದಾಗಿಂದ ಅವರಿಬ್ಬರಿಗೂ ಹೆಸರು ಕಂಡಿಲ್ಲೇನಾ? ಇವಾಗಿಂತ ಕೆಲಸ ಮಾಡ್ತಾ ಇದೀಯ ನೀನು? ಅತ್ತೆ ಅದೆಲ್ಲ ಮಾತಾಡೋಣ, ನನ್ನಂಗೆ ಅಲ್ಲಿ ಇವತ್ತು ಮಲಗ್ಸಿರತ್ತೆ ಇಬ್ರು ಸೇರಿ. ಅಲ್ಲ, ಇದಕ್ಕೆ ನಾನು ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ನೀನು ಹೇಳು, ಆಮೇಲೆ ನಿನ್ ಕತೆ ನೋಡಿದ್ರೆ ಆಯ್ತು. ಹೋ ತೆರಿಗೆ, ಇದೆಲ್ಲ ಇವಾಗ ಬೇಕಾ?
ಲೇಳಮ್ಮ ಆಮೇಲೆ ಮಾತಾರೆ ಆಯ್ತು, ಹೋಗಿ ಬಿತ್ತಾನಲ್ಲೇ. ಹ್ಞೂ ಎತ್ತು.
ಅಯ್ಯೋ ಓದಿ ಓದ್ತಾನೆ ಹೋಗು. ಹ್ಞೂ.
ಅಯ್ಯೋ ಅಂದಳ ಅಂಬರಲೆ ನನ್ ದನ್ನವನು. ಹ್ಞೂ ಅಂದಳ ಅಂಬರ, ನೀನೇ ತಾನೇ ಹೇಳೋದು ಗನ್ನೋರು ಎನ್ನೋರು ಚೆನ್ನಾಗಿರ್ಬೇಕು ಅಂತ.
ಅಲ್ಲ, ಇವ್ನು ಮಾಡ್ತಾರೋ ಕೆಲಸ ಎಂತದ್ ನೋಡಲಿ.
ಕಾರುಣ್ಯನು ರಾಮನ ಊಟದಾಗಿಂದ ಹೆಸರು ಕಂಡಿರೋದು ಅವರಿಬ್ರು ಗಂಡ ಹೆಂಡತಿ ಅಂತ. ಇವಾಗ ಮಧ್ಯದಾಗ ಯಾವುದೇ ಗಂಡು ನೋಡ್ತಂದೆ ಯಾರೇ ಅದು ಬರೋದು?
ಎಮ್ಮು ಎಲ್ಲು ಎ. ಹ್ಞೂ.
ಥೋ, ಇವಳು ಹೊಟ್ಟೆಗೆ ಕೂತು ಹೋಗ ಹೋಗು, ಕೆಲ್ಸಕ್ಕೆ ಬರ್ತೆ ಹೂವು. ಸರಸ್ವತಿ.
ಇವನಿಗ ಬಿತ್ತೋಗಿ ನರು ಮುಖಂಡ್ರು ಚಪಾತಿ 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 ಚಪಾತಿ. ಹ್ಞೂ, ಅನಾತ್ರ ನಿದ್ದೋಗೋ ಹೊತ್ತು ನಾನು ಸತ್ತಂಗಿತ್ತಾನಮ್ಮ, ಆಮೇಲೆ ಬುರ್ಕೊಂತ ಇರ್ತಾನೆ.
ರಾಮನ್ಕಿನ್ನ ಹುಡುಗನ್ ಬೇಕಾ ಇವನ್ ಮಗಳ್ಕ? ಅಯ್ಯ, ಎಲ್ಲಿ ಬೇಡ, ನಿನ್ನ ಮಗಳನ್ನ ಎಲ್ಲಿ ಬೇಕು ಅಲ್ಲಿ ಕೊಟ್ಟು ಮಾಡ್ಕ. ನನ್ನ ಮೊಮ್ಮಗನ್ಕ ಒಳ್ಳೆ ಹುಡುಗಿನ ತರ್ತೀನಿ. ಹ್ಞೂ ಅತ್ತೆ, ಇವಾಗ ಇದೆಲ್ಲ ಬೇಕೇನತ್ತೆ? ನಿನಗೆ ಬೇಡವಾಗಿರ್ಬೋದು, ನಮ್ಗೆ ಬೇಕು.
ಲೇಲಮ್ಮ ಬಾಳೆ, ಆಮೇಲೆ ಮಾತಾಡೋಣ.
ಅಲ್ಲಲೇ.
ಲೋಕಲ್ಲಿರು, ನಾನು ಬರ್ತೀನಿ, ಅಲ್ಲೇ ತುತ್ತಂತೀನಿ, ಮಾತಾಡೋಣ. ಹೇಳಲ್ಲಮ್ಮ ಮುಂದುವರಿಯುವುದು.